ಎಲ್ಲರಿಗೂ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಅಂದ್ರೆ ನಾವು ಏನಾರ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತಾವ್ರಿ. ಅಲ್ಲ, ನೀವು ಯಾಕೆ ಹಿಂಗೆ ಕುಂತಾನ ಶಂಕರಣ್ಣ ಅಂತಂದು ನೀವು ಏನಾರ ಚಿಂತೆ ಗಿಂತಿ ಮಾಡಕತ್ತೀರನ? ಮಾಡಕತ್ತಿದ್ರ ನೋಡ್ರಲ್ಲ ಮತ್ತೆ ಪೂರ್ತಿ ಹಿಡಿಯೋಣ. ಯಾಕೆ ಬಂದ್ಲಿಕ್ಕಿ? ಹಾಂ, ನಾನು ಮಾತಾಡ್ಸ್ಲಿಲ್ಲ ಪಾಪ, ಅದನ್ನು ಹಂಗೆ ಹೋತದು. ಹೆಂಗಾರ ಮಾಡಿ ಈ ಮಂಜು ಡಾರ್ಲಿಂಗ್ನ ಮಾತಾಡ್ಸ್ಕೊಂಡು ಬರ್ಬೇಕು. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು? ಹಾಂ, ನಮ್ಮ ಚೆನ್ನಿ ನೋಡಿದ್ರೆ ಹೊಲಕ್ಕೆ ಹೋಗೈತಿ. ಯಪ್ಪ, ನಮ್ಮ ಚೆನ್ನಿ ಕೈಯ ಸಿಕ್ಕಾಕೊಂಡೆ ಆಕೆ ಹರಿದು ಊರು ಬಾಗ್ಲನ ಮಾಡ್ತಾಳ ನನ್ನ. ಅಯ್ಯಪ್ಪ, ಏನು ಮಾಡೋದು? ಹಾಂ, ಆಕೆಗೆ ಏನಾರ ಗೊತ್ತಾತ ಇಂಥ ಲಪಡ ಮಾಡಿದ್ದೆ ಅಂತಂದು ಗೋ ಮರಯ ಹರಿದು ಹರಿ ಪಲ್ಯ ಮಾಡಿ ನಾಯಿ ರೊಟ್ಟಿ ಚೀಲ ಹರಿತೇವಲ್ಲ ಹಂಗೆ ಹರಿದ ಬಿಡ್ತಾಳ ಏನು ನನ್ನ.
ಅಲ್ಲ, ಇದ್ಯಾಕೆ ಇಲ್ಲಿ ಕುಂತತಿ? ಎಮ್ಮಿಗೊಡ್ಡ ಮೇಸಕ್ ಹೊಕ್ಕನೆ ಅಂದಿತ್ತ, ಮೇಸ್ಕೊಂಡ್ ಬಂತ ಇಲ್ಲ ದೇವ್ರಿಗೆ ಗೊತ್ತ. ಹಾಂ, ಕುಂತತೆ ಕುಂತ ಬಿಟ್ಟತೆ, ಕಟ್ಟಿ ಕುಂತ ಬಿಟ್ಟತೆ. ಹಲ್ಲು ನೋಡ ಇವ, ಹಲ್ಲು ಹೆಂಗೆ ತೆಗ್ದತ್ ನೋಡ. ಅದ ಹಲ್ಲು ತಿಕ್ಲತೆ ಇಲ್ಲ, ಹಲ್ಲು ಓಸು ಹಸೋಗಾಗ್ಯಾವ ಅಲ್ಲೇ ಕೆಟ್ಟ ಇಲಿ ಸತ್ತು ವಾಸನೆ ಬರ್ತಾವ ಹಲ್ಲು. ತಿಕ್ಕ ತಿಕ್ಕ ಅಂತಂದು ದಿನ ಹೇಳ್ತಾನೆ, ಹಂಗ ಹೋಗತೆ ಇವ ಮರಿ ಕೈ ಇಡ್ಸ್ಕೊಂಡು. ರೇ ಇಲ್ಲಾರ ಕುಂತ್ರಿ? ಮೇಸ್ಕೊಂಬಂದ್ರೆ ಎಮ್ಮಿ ಮೇಸ್ಕೊಂಬಂದ್ರಲೆ? ಅಯ್ಯ, ಇದ್ರ ಮರ್ಮಣ್ಣಾಗ್ಲಿ ನೋಡ, ಕರ ಮಾತಾಡ್ಸಕತ್ತಾನಿ, ಹಂಗ ಕುಂದತ್ವ ಹಲ್ಲು ತಕೊಂಡತ್ತ ನೋಡ್ಕೊಂತ. ರೇ ಅಯ್ಯಯ್ಯ, ಇಂದಿಕೇನಾಗೈತೆ ಇವ? ಇವ ಕೆಟ್ಟ ವಾಸನೆ ಹೊಡ್ತೈತೆ ಇವ, ಬಾಯ್ ಹೊಲ್ಸ. ರೇ ರೇ
ಪ್ರಿಯೆ ಪ್ರಾಣಕಾಂತೆ, ನಿನಗೋಸ್ಕರನೇ ನಾನು ಕಾಯುತ್ತಾ ಕುಳಿತಿರುವೆ. ಎಲ್ಲಿಗೆ ಹೋಗಿದ್ದೆ ನೀನು ಪ್ರಿಯೆ ಪ್ರಾಣಕಾಂತೆ? ಪ್ರಿಯೆ.
ಬ- ಏನ ಪ್ರಿಯೆ ಪ್ರಾಣಕಾಂತೆನ? ಏಯ್ ಏಯ್ ಮುಳೈ, ಪ್ರಿಯೇ ಪ್ರಾಣಕಾಂತೆ ಅಂತ. ಯಾ ನೀನ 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 ಬುಳು ಸಲ್ಲ ಇಟ್ಕೊಂಡೆ ಪ್ರಿಯೆ ಅಂತ ಪ್ರಿಯೆ.
ಹೋಗೋ ಇದ್ರ ಮಂಜಾಳ ಹೋಗ್ಲಿ. ಇದು ಯಾವಾಗ ಬಂದೈತು ಯಪ್ಪ ನಮ್ಮ ಚೆನ್ನಿ? ನಾನು ನನ್ನ ಮಂಜು ಡಾರ್ಲಿಂಗ್ ಅಂದ್ಕೊಂಡು ಪ್ರಿಯೆ ಪ್ರಾಣಕಾಂತೆ ಹೇಗಿರುವೆ ಎಲ್ಲಿರುವೆ ಅಂತಂದು ನಾ ಮಾತಾಡಕತ್ತಾನೆ. ಇದು ಯಾವಾಗ ಬಂತು ಯಪ್ಪ?
ಏಯ ಬಾಯ್ ತೆಗ್ದತೆ. ಏಯ್ ಮುಚ್ರೆ ಬಾಯ್ ಮುಚ್ರೆ. ಮತ್ತ ಹಲ್ಲು ಇಲ್ಲಿ ಹೋಗಿ ಹೊಳೆ ಬಂದಿತ್ತು ಬಾಯಾಗ. ಬಾಯಿ ನೋಡ ಇವ ಏನ್ ತುಸ ಅಗಲ ಬಾಯ್ ತಗದಾನ. ಹಲ್ಲು ತಿಕ್ಕಲ್ಲ, ಬಾಯ್ ತಕ್ಕೊಳ್ಳಲ್ಲ, ಕ್ಯಾಟ್ ಇಲಿ ಸತ್ತು ವಾಸನೆ ನಾರ್ಕೊಂತ ಬಾಯಿ ಥು. ಇವ ಮೊದ್ಲೇ ಎದ್ದು ಹೊಕ್ಕನೆ ಇವ, ವಾಂತಿ ಬರಕತ್ತೈತೆ ಇವ ಇದ್ರದ್ದು. ಇವ ಏ ಮುಚ್ರೆ ಬಾಯ್ ಮುಚ್ರೆ ಅಂತಾನೆ ನೋಡ ಹೆಂಗ್ ತಕೊಂಡ್ ನಿಂತತಿ ಬಾಯ್ನ.
ಚನ್ನಿ ಯಾವಾಗ ಬಂದಿ ನೀನು?
ಆ ಏನ ಕನಸು ಕಾಣಕತ್ತಿದ್ದೀನ? ಹಗಲು ಕನಸು? ಕರ್ದ ಕರಿತೀನಿ ಕರ್ದ ಕರಿತೀನಿ ಹಂಗ ನೋಡ್ಕೊಂಡ್ ಕುಂತು ಬಿಟ್ಟತಿ ಅತ್ತ.
ಏ ಇಲ್ಲೋ ಮರಯ, ನೀನ ನಮ್ಮ ಚೆನ್ನಿ ಇನ್ನೂ ಬರಲಿಲ್ಲಲ್ಲ ಇನ್ನೂ ಬರಲಿಲ್ಲಲ್ಲ ಅಂತಂದು ನಿಂದ ಚಿಂತೆ ಮಾಡ್ಕೊಂತ ಕುಂತಿದ್ದೆ.
ನೀನ ನಾನು ಚಿಂತೆ ಮಾಡಕತ್ತಿದ್ದೆ? ಮಾರಿ ನೋಡ್ಕರ ಮಾರಿ ನೋಡ್ಕ.
ಇಲ್ಲಲೇ, ನಿಂದ ಚಿಂತೆ ಮಾಡಾಕತ್ತಿದ್ದೆ. ನಮ್ಮ ಚೆನ್ನಿ ಒಂದು ಮುಂಜಾನೆ ಹೋಗೈತಿ, ಇನ್ನೂ ಬಂದಿಲ್ಲಲ್ಲೋ ಮಾರಾಯ, ಎಷ್ಟರ ದುಡಿತೈತಿ, ದುಡಿದು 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 ಸಣ್ಣ ಆಗಿಬಿಟ್ಟತೆ ಯಪ್ಪ ಅಂತಂದು ನಾನು ಚಿಂತೆ ಮಾಡ್ಕೊಂತ ಕುಂತಿದ್ದೆ. ಅಷ್ಟೊತ್ತನಾದ್ರಾಗ ನೀನ ಬಂದಿ ನೋಡು.
ಅವ್ ಅವ್ ಅವ ನನ್ನ ಗಂಡಸ ಏನ ಪ್ರೀತಿ. ಓಕೆ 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 ಹಂಗ ತುಂಬ ಹರ್ಯಾಕತ್ಬಿಟ್ಟದ ಹಂಗ.
ನೋಡಪ್ಪ, ನಾವು ಇರೋದು ಹೇಳಿದ್ರೆ ಹಿಂಗೆ ತಿಳ್ಕೊಂತಾವೆ ಹೆಣ್ಮಕ್ಳು. ಏನು ಮಾಡೋಣಪ್ಪ?
ಎಲ್ಲೋಗಿದ್ರಿ? ಎಮ್ಮಿ ಮೇಸ್ಕೊಂಬಂದ್ರೆ ಏನ್ ಹಂಗ ಕಟ್ಟಿರಿ ಉಪವಾಸ?
ಇಲ್ಲ ಮಾರಾಯ, ಕಟ್ಕೊಂಬಂದದ ಈಗ ಕುಂತ ನೋಡಿ ದಣೇರೆ. ನಾ ಕುತ್ಕೊಂಡೆ, ನೀ ಬಂದಿ ನೋಡು.
ನೋಡ್ತಾನೆ ನೋಡ್ತಾನೆ. ಆಮೇಲೆ ಚಿನ್ನಿ
ಇದ್ದಿದ್ದಿಲ್ಲ ಮಾರಾಯ, ನಾನು ಬಂದಾಗಿಂದ ಹುಡ್ಕಾಕ್ತೇನೆ, ಎಲ್ಲಿ ಕಾಣವಲ್ಲ. ಆಡಿ ಗಿಡಕ್ಕೆ ಹೋಗ್ಯಾನ ಏನ ಪರ್ಬ್ಯಾರ್ ಕೂಟ
ಹೋಗೈತೆ, ಹೋಗೇ ಬಿಟ್ಟತೆ. ಅದೊಂದು ಹುಡುಗ ಕಾಲಾಗ ನಾಯಿಗಿರಿ ಅದ್ಗಿದಾವ ಏನೋ, ಅದಕ್ಕೆ ಒಂದೀಟು ಮನ್ಯಾಗಿರಂಗಿಲ್ಲ, ಬರೇ ಹುಡುಗನ್ ಕೂಟ ಪಡಾಳಿ ಕಟ್ಟಕ್ ಹೋಗ್ಬಿಡ್ತೈತೆ ಹಂಗ ಊರು ತುಂಬಾನೆ. ಆ ಹೇಳೋದಾತು ಹೊಡೆಯೋದಾತು ಹಂಗ ಸಾಕಾಯ್ತು ನನಗಂತ ಆತ.
ಆತನ ಹೊಲ ಕಳೆ ತೆಗೆದೈತೇನು?
ಆತ ಆಗ ಮಾಡೇ ಬಂದ್ವಿ.
ನಾಳೆ ಬಾರೋ ಮರಾಯ ಬಾರ, ಊಟಕ್ಕೆ ಹಚ್ಕೊಡ್ಬಾರಪ್ಪ, ಹೊಟ್ಟೆ ಜಗ್ಗಸ್ಬಿಟ್ಟವು ನಾನು. ಮಧ್ಯಾಹ್ನ ಉಣ್ಲಿಲ್ಲ ಏನಿಲ್ಲ, ಮತ್ತೆ ಎಲ್ಲಿ ಮನೆಗೆ ಬರೋದು, ನೀನು ಹೊಲಕ್ಕೆ ಹೋಗಿರ್ತಿದ್ದಿ ಇನ್ನೆಲ್ಲಿ ಅಂತಂದು ಹಂಗೆ ಈಗ ಬಂದು ಕುತ್ಕೊಂಡೆ.
ನಡಿ ನಡಿ.
ಯಪ್ಪ, ನಮ್ಮ ಚೆನ್ನಿಗೇನು ಗೊತ್ತಾಗಲಿಲ್ಲ ಯಪ್ಪ, ಇಲ್ಲಾಂದ್ರೆ ನಾನು ಬರ್ಕೊಲ್ ತೊಗೊಂಡು ಓಡ್ಸಾಡಿ ಹೊಡ್ತಿದ್ಲ ಊರಾಗ. ಎಲ್ಲಿರುವೆ ಮನದ ಕಾಡುವ ರೂಪಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಓ ಮಂಜಿ ಮಂಜು ಡಾರ್ಲಿಂಗ್, ಚಿನ್ನ ನಿನ್ನ ಬಳಿ ಸೇರಲು ಎರಡು ಓಣಿ ದಾಟಿ ಬರುವೆ, ಅಹೈ ಚಿನ್ನ ನಿನ್ನ ಬಳಿ ಸೇರಲು ನಿಮ್ಮ ಹಿತ್ಲಾಗ ಹಾಸಿ ಬರುವೆ. ಹೇ
ಹಾಯ್, ನಮ್ಮ ಅಪ್ಪಾಜಿ ಬಂದೈತಿ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ, ಆಹಾ ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ, ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚೆ ಕಚ್ಚಿ ಕಚ್ಚೆ ಕುಚ್ಚಿ ಕಚ್ಚೆ. ಹೇ
ಅಪ್ಪಾಜಿ.
ವಾ ಬಂದೆ ಬಂದೆ ಅಪ್ಪ ಮಗರಾಯ ಮಗದೀರ ಬಾಪ ಕುಲ್ಪುತ್ರ ಕುಲ್ಪುತ್ರ ಬಂದಿನ. ಎಲ್ಲಿ ಹೋಗಿದ್ದೀಪ್ಪ? ಪಡಾಳೆ ಸಾಕು ಹೋಗಿದ್ಯಾ? ಪಡಾಳೆ ಕಟ್ಟಕ್ಕೆ ಹೋಗಿದ್ಯಾ? ಹೋಗಿ ಒಳಗೆ ಹೋಗ ಹೋಗ, ನಿಮ್ಮವ್ವ ಮಾಡ್ತಾ ಹೋಗಿ ಮದ್ವೆ ಮಾಡ್ತಾಳೆ ನಿಂದು. ಬರಾಬರಿ ಗುಂಡ್ಕಲ್ ತೊಗೊಂಡು ಜಜ್ತಾ ಜಜ್ತಾಳ, ಅವಾಗ ಕುತ್ಕೊಂತಿ ಮೂಲ್ಯಾಗ. ಹೇಳಿ ಹೋಗಿದ್ದಿಲ್ಲ ಆಕೆ, ಹೊಲ ಹೊಲಕ್ಕೆ ಹೋಗ್ಬೇಕಾರೆ ಹೇಳಿ ಹೋಗಿದ್ಲಿಲ್ಲ, ಮನೆ ಮುಂದೆ ಇರಪ್ಪ ಎಲ್ಲಿ ಹೋಗ್ಬೇಡ ಅಂತಂದು ಹೇಳಿ ಹೋದ್ರೆ ಮತ್ತೆ ಹೋಗಿದ್ಯಾ ಪಡಾಳೆ ಕಟ್ಟಕ್ಕೆ? ಮಾಡ್ತಾ ಹೋಗಿ.
ಇಲ್ಲ ಅಪ್ಪಾಜಿ, ನಾನು ಹೋಗಿ ಈಗ ವಿಟ್ಯ ಕರ್ದ, ಅದಕ್ಕೂ ಹೋಗಿದ್ದೆ ಅಲ್ಲಿ ನಾನು.
ಅದಕ್ಕೆ ಕರ್ದಲೇ ನೀನು ವಿಟ್ಟೆ ಎದಕ್ಕೆ ಕರ್ದಿದ್ದೆ?
ಅವ್ರ ವಿಟ್ಯಾರ ಅತ್ತೆವ ಆಕಿ ಮಂಜ ಅತ್ತೆವ ಬಂದಾಳಂತ, ಅದಕ್ಕ ಅವ ಆ, ಇದು ಕಚ್ಚಿಕಾಯಿ ಕೊಡ್ತಾನೆ ಬಾಲೆ, ನಮ್ಮ ಮನೆಗೆ ಬಾ, ಕಚ್ಚಿಕಾಯಿ ಕೊಡ್ತಾನೆ ನಿಂಗ ತಿನ್ನಾಕ ಅಂತಂದು ಕರ್ಕೊಂಡು ಹೋದಾರ ಅಪ್ಪಾಜಿ. ಅವ ನಂಗೆ ಕಚ್ಚಿಕಾಯಿ ಕೊಡ್ಲಿಲ್ಲ, ಹಂಗ ಬಂದೆ ಒಳ್ಳೆ. ಏನ್ ಶಂಕರ, ಲಡ್ಡು ಬಂದು ಬಾಯಿಗೆ ಬಿತ್ತ ಬಿತ್ತಾರೆ?
ಹಾಂ ಹಾಂ, ಇಲ್ಲ ಇಲ್ಲ.
ಅಪ್ಪಾಜಿ, ಮ್ಯಾಗ ಏನ್ ನೋಡಕತ್ತೀಪ?
ಹಾಂ, ಏನಿಲ್ಲ ತೋ, ಏನಿಲ್ಲ, ನಡಿ ನಡಿ ಒಳಗೆ ನಡಿ.
ಹಾ, ಅವು ಹೊಡೆಯಂಗಿಲ್ಲಲ್ಲ?
ಇಲ್ಲ ಹೋಗ, ಹೇಳೇನು ಹೋಗಿ ನಾನು ಇಷ್ಟತನ ಇಲ್ಲೇ ಇದ್ದ, ಈಗ ಹೋಗ್ಯಾನ ಆಡಾಕಂತಂದು ಹೇಳೇನು ಹೋಗ, ಹೊಡೆಯಂಗಿಲ್ಲ ಹೋಗ.
ಹಾ ಹಾ ಹಾಯ್, ನಮ್ಮ ಹೊಡೆಯಂಗಿಲ್ಲ. ಏ ಜಗ್ಲ ಕನಕ ನಕ ಜಗ್ಲ ಕನಕ ನಕ, ನಮ್ಮ ಹೊಡೆಯಂಗಿಲ್ಲ, ಜಗ್ಲ ಕನಕ ನಕ ಜಗ್ಲ ಕನಕ ನಕ.
ಇಲ್ಲ ಹೋಗಲೇ, ಒಳಗೆ ಹೋಗ, ಹೊಡೆಯಂಗಿಲ್ಲ ಹೋಗ.
ಏನ್ ಶಂಕರ, ಲಡ್ಡು ಬಂದ ಬಾಯಿಗೆ ಬಿತ್ತ?
ಹಾಂ ಹ್ಞೂ ಹ್ಞೂ
ಹಾ ಹಾ, ಜಮಾಸ್ ಜಮಾಸ್. ಏ, ಎಲ್ಲಿ ಹೋದಲ್ಲ ನಿಮ್ಮಪ್ಪ? ಎಲ್ಲಿ ಹೋದ? ಅಪ್ಪಾಜಿ ಅಲ್ಲಿ ಹೊರ ಕುಂತತಿ ಬೇ, ಮ್ಯಾಗ ನೋಡ್ಕೊಂತ, ಮತ್ತ ನಕ್ಕೊಂತ ಕುಂತತಿ ಮ್ಯಾಗ ನೋಡ್ಕೊಂತ, ಮ್ಯಾಗ ನೋಡ್ಕೊಂತ ನಕ್ಕೊಂತ. ಏ ರೀ ರೀ, ಈಕ ಉಣಕೊಲ್ಲಿನೇ?
ಹಾಂ, ಬಂದೆ ಓ ಮರಯ್ಯ, ಬಂದೆ ಬಂದೆ ಬಂದೆ. ನೋಡಿದ್ರಲ್ರಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು.